ಹಲೋ, ನಮಸ್ತೆ, welcome to Flavours and Food Trends. You ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹ್ಯಾಪಿ Gudi Padwa. ಸೊ ಇವತ್ತು ನಾವು ಶಾವಿಗೆ ಪಾಯಸ, ಆಮೇಲೆ ನಾಡ್ದು ರಂಜಾನೂ ಆಯ್ತಿತ್ತು, Sheer-Khurma ಅನ್ನು ಅನ್ಬೋದ. ಸೊ ಇದನ್ನ ಹೆಂಗೆ ಮಾಡೋದಂತ ನೋಡೋಣ. ಎಲ್ಲಕ್ಕಿಂತ ಮುಂಚೆ ನಾನು ಶಾವಿಗೆ ತೊಗೊಂಡೇನಿ, ಸ್ವಲ್ಪ ಸಕ್ಕರೆ, ಅದಕ್ಕೆ ಎಷ್ಟೆಷ್ಟು ಬೇಕು ನಾ ಅದ್ರ ಪ್ರಕಾರ ನಾ ತೊಗೊಂಡೇನಿ, ತುಪ್ಪ, ಮಿಲ್ಕ್ ಪೌಡರ್, ಹಾಲಿ ಹಾಲಿನ ಹಾಲು, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್. ನನ್ನ ಕಡೆ ಏನೇನು ಅವೈಲೇಬಲ್ ಇದ್ದು ನಾನು ಆ ಡ್ರೈ ಫ್ರೂಟ್ಸ್ ತೊಗೊಂಡೇನಿ, ನೀವು ನಿಮ್ಮ ಕಡೆ ತೊಗೊಳ್ಬೋದ. ಸೊ ಎರಡು ಏಲಕ್ಕಿನೂ ತೊಗೊಂಡೇನಿ. ಎಲ್ಲಕ್ಕಿಂತ ಮುಂಚೆ ನಾನು ಮೊದಲು ಹಾಲು ಏನದಲ್ಲ, ನಾನು ಇದನ್ನು ಒಂದು ಸೈಡ್ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ತೇನೆ.
ಸೊ ಇದು ಹಾಲು ಬಿಸಿ ಮಾಡ್ಕೊ ಹಾಲು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ತೇನೆ.
ಅದು ಒಂದು ಸೈಡ್ ಬಿಸಿ ಆಗೋ ತನಕ ನಾನು ಈ ಸೈಡ ಒಂದು ಸ್ವಲ್ಪ ಪ್ಯಾನಿಗೆ ತುಪ್ಪ ಹಾಕ್ಕೊಂಡು ನಾನು ಡ್ರೈ ಫ್ರೂಟ್ಸ್ ಏನೇನು ತೊಗೊಂಡೆಲ್ಲ ಈ ಡ್ರೈ ಫ್ರೂಟ್ಸನ್ನೆಲ್ಲ ಚಲೋ ತಂಗೆ ಒಂದು ಸ್ವಲ್ಪ ಹುರ್ಕೊಳ್ತೀನಿ. ಸ್ವಲ್ಪ ಫ್ರೈ ಅಂದ್ರೆ ರೋಸ್ಟ್ ಮಾಡ್ಕೊಳ್ತೀನಿ ತುಪ್ಪದ ಒಳಗನ. ಒಂದು ಸ್ವಲ್ಪ ಭಾಳನೂ ಏನು ಭಾಳತನೂ ಏನು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಅಂದ್ರೆ ಡ್ರೈ ಫ್ರೂಟ್ಸ್ದು ಒಂದು ಸ್ವಲ್ಪ ಹಸಿ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ತಕ್ಕೊಳ್ತೀನಿ. ಸೊ ನೋಡ್ರಿ, ಈಗ ಇದು ಫ್ರೈ ಆಗದ ಇದ ನಾನು ಒಂದು ಸ್ವಲ್ಪ ಸೈಡ್ ಒಂದು ಬಟ್ಟಲ್ದಾಗ ತಕ್ಕೊಂಡ್ಬಿಡ್ತೇನೆ. ಇದನ್ನೆಲ್ಲ ತೆಗೆದಾದ್ಮೇಲೆ ಇದ ಪ್ಯಾನ್ನಾಗ ನಾವು ಶಾವ್ಗಿ ಶಾವ್ಗಿ ಏನೈತಲ್ಲ ಇದನ್ನ ನಾನು ರೆಡಿಮೇಡ ತೊಗೊಂಬಂದೇನಿ. ಸೊ ಇದನ್ನ ಹಾ ಶಾವ್ಗೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡು ಹುರ್ಕೊಳ್ತೇನೆ. ತುಪ್ಪ ಕಡಿಮೆದು ಅನ್ಸಿತ್ತಂದ್ರೆ ನೀವು ಇದಕ್ಕೆ ಇನ್ನೂ ಒಂದು ಸತ ಇನ್ನೂ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡು, ಅಂದ್ರೆ ನಿಮ್ಗೆ ನೀವು ಯಾವ ರೀತಿ ತುಪ್ಪನ ಸಿ ಬಳಸ್ತೀರಿ ಆ ಥರ ನೀವು ಆ್ಯಡ್ ಮಾಡ್ಕೊಂಡು ಇದನ್ನು ಚೆಂದಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ, ಡಾರ್ಕ್ ಬ್ರೌನ್ ಏನಲ್ಲ ಗೋಲ್ಡನ್ ಬ್ರೌನ್ ಬರೋವರೆಗೂ ಚಂದಾಗ ಹುರ್ಕೊಳ್ಳೋದ. ಈಗ ನೋಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗಾಕತೈತಿ. ಈಗ ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಸೊ ಇದು ಕರ್ಕೊಂಡಾದ್ಮೇಲೆ ಇದಕ್ಕೆ ನಾವೀಗ ಹಾಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ರಿ, ಹಾಲು ನಂದು ಇದಾಗಕತ್ತೈತಿ, ಬಿಸಿ ಆಗೈತಿ. ಇದಕ್ಕೆ ನಾನು ಈಗ ಹಾಲನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಹಾಲು ಆ್ಯಡ್ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಸರಿ ತಂಗೆ ಆ್ಯಡ್ ಮಾಡ್ಕೋಬೇಕು, ಯಾಕಂದ್ರೆ ಕೈಗೆ ಒಮ್ಮೆನ ಅದು ಬಿಸಿದು ಉಗ ಬಡ್ದು ಬಿಡ್ತೈತಿ. ಸೊ ಇಲ್ಲೇ ನಾನು ಹಾಲು ಆ್ಯಡ್ ಮಾಡ್ಕೊಂಡೇನಿ. ಇವಾಗ ಸ್ವಲ್ಪ ಇದನ್ನ ಚಂದಗೆ ಮಿಕ್ಸ್ ಮಾಡ್ಕೊಳ್ಳೋದು. ನೋಡ್ರಿ, ಮಿಕ್ಸ್ ಮಾಡ್ಕೊಂಡಾಗದ. ಇದಕ್ಕೀಗ ನಾನು ಸ್ವಲ್ಪ ಸಕ್ಕರೆ, ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಅಷ್ಟು ನಾವು ಸಕ್ಕರೆ, ನಾನು ಇಲ್ಲಿ ಒಂದು ಅರ್ಧ ಬಟ್ಲ ತೊಗೊಂಡೇನಿ. ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಂಡು ಚಂದಗೆ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಕೊಡೋದು. ಇದು ಮಿಕ್ಸ್ ಸಕ್ಕರೆ ಅದ್ರೊಳಗೆ ಒಂದು ಸ್ವಲ್ಪ ಸರಿತಂಗೆ ಕರ್ಗೋ ಮಟ ನಾನಿಲ್ಲೇ ಸೈಡ ಮಿಲ್ಕ್ ಪೌಡರ್ ಏನು ತೊಗೊಂಡಿದ್ನಿಲ್ಲ, ಮಿಲ್ಕ್ ಪೌಡರ ಒಂದು ಬಟ್ಲದೊಳಗೆ ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಇದನ್ನ ನಾನು ಚಂದಗೆ ಒಂದು ಸ್ವಲ್ಪ ಬೀಟ್ ಮಾಡ್ಕೋತೇನೆ, ಅಂದ್ರೆ ಮಿಕ್ಸ್ ಮಾಡ್ಕೊಳ್ತೇನೆ. ಮಿಕ್ಸ್ ಮಾಡ್ಕೊಂಡು ಆ್ಯಕ್ಚುಲಿ ಈ ಸ್ವೀಟಿಗ್ಲ ಶಾವ್ಗಿ ಪಾಯಸಕ್ಲ ಮಿಲ್ಕ್ ಪೌಡರ್ ಅಥವಾ ಕಂಡೆನ್ಸ್ ಮಿಲ್ಕ್ ಈ ಎರಡರಾಗ ಯಾವುದಾದ್ರೂ ಒಂದು ಆ್ಯಡ್ ಮಾಡಿದ್ವಂದ್ರೆ ಭಾಳ ಅದು ಅದು ಸ್ವೀಟಿಗೆ ಈ ಪಾಯಸಕ್ಲ ಅದು ಒಂದು ರಿಚ್ನೆಸ್ ಕೊಡ್ತೈತಿ, ಥಿಕ್ನೆಸ್ ಮತ್ತು ಅದು ಒಂದು ರಿಚ್ನೆಸ್ ಕೊಡ್ತೈತಿ. ಸೊ ಮಸ್ತ್ ಆಗ್ತೈತಿ. ಸೊ ಈಗ ನಾನು ಇದಕ್ಕೆ ಮಿಲ್ಕ್ ಪೌಡರ್ ಆ್ಯಡ್ ಮಾಡಿ ನೋಡ್ರಿ. ಆ್ಯಡ್ ಮಾಡಿ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇದ್ರದ್ದು ಒಂದು ಫ್ಲೇವರನ್ನು ಭಾಳ ಮಸ್ತ್ ಬರ್ತೈತಿ. ಈಗ ಇದಕ್ಕೆ ಸ್ವಲ್ಪ ಕುದಿ ಬಂದದ, ಕುದಿ ಬರಾಕತ್ತೈತಿ. ಅಂದ್ರೆ ಮಿಲ್ಕ್ ಪೌಡರ್ ಅದು ಎಲ್ಲ ಹಾಕೆಲ್ಲ ಚಂದ ಮಿಕ್ಸ್ ಆಗೈತಿ. ಲಾಸ್ಟಿಗೆ ಇದಕ್ಕೆ ನಾ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೇನಿ. ಆಮೇಲೆ ಯಾಲಕ್ಕಿ ಪುಡಿ, ಆಮೇಲೆ ನಾವೇನೇನು ಅದನ್ನ ಡ್ರೈ ಫ್ರೂಟ್ಸ್ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕಿ ಚಂದಗೆ ಮಿಕ್ಸ್ ಮಾಡ್ಕೊಳಕ. ಸೊ ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ನಮ್ಮ ಶಾವಿಗೆ ಪಾಯಸ ಆಯ್ತು. ಇದನ್ನೊಂದು ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನ ಆಫ್ ಮಾಡಿದ್ರೆ ನಮ್ಮ ಶಾವಿಗೆ ಪಾಯಸ ತಿನ್ನೋದಕ್ಕೆ ರೆಡಿ. ತದಾ! ಹೆಂಗೆ ಅನ್ಸೈತಿ ರೆಸಿಪಿ ನೀವು ನನ್ಗೆ ಹೇಳ್ರಿ ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಇನ್ನೊಮ್ಮೆ ಯುಗಾದಿ ಹಬ್ಬ ಹಬ್ಬದ ಮತ್ತು ಹೊಸ ವರ್ಷದ ಶುಭಾಶಯಗಳು. ಆಮೇಲೆ ಅಫ್ಕೋರ್ಸ್ ನಾಡಿದ್ದ ರಂಜಾನ್ ಐತಿ. So enjoy the Sheer-Khurma. Thank you, bye bye, have a good day. Tada.